ಮಂಡ್ಯ ನಗರದ ಗುತ್ತಲು ಬಡಾವಣೆಯ ಸೃಷ್ಟಿ ಮಹಿಳಾ ಸಮಾಜದ ವತಿಯಿಂದ ಏರ್ಪಡಿಸಿದ ಗಣೇಶ ಪ್ರತಿಷ್ಠಾಪನದ ಪೂಜಾ ಕಾರ್ಯಕ್ರಮದಲ್ಲಿ ಎಂಎಂ ಫೌಂಡೇಶನ್ ಅಧ್ಯಕ್ಷರು, ಉದ್ಯಮಿಗಳು, ಎಂಆರ್ ಗ್ರೂಪ್ನ ಮಾಲೀಕರಾದ ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ರವರು ಭಾಗವಹಿಸಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಮಹಿಳೆಯರ ಸ್ವಾವಲಂಬನೆ ಬದುಕಿಗೆ, ಮಹಿಳೆಯರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ವಿವಿಧ ತರಬೇತಿಗಳನ್ನು ನೀಡಲು ಮತ್ತು ಧಾರ್ಮಿಕ ಆಚರಣೆಗೆ ಸುಮಾರು 25 ರಿಂದ 30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಕಚೇರಿ ಮತ್ತು ವಿವಿಧೋದ್ದೇಶ ಭವನ ನಿರ್ಮಿಸಿರುವುದು ತುಂಬ ಶ್ಲಾಘನೀಯ ವಿಚಾರ. ಇದು ಇಡೀ ನಗರಕ್ಕೆ ಮಾದರಿಯ ಮಹಿಳಾ ಸಂಘವೆಂದು ಶ್ಲಾಘಿಸಿದರು. ಹಾಗೂ ಎಂಎಂ ಫೌಂಡೇಶನ್ ವತಿಯಿಂದ ಸೃಷ್ಟಿ ಮಹಿಳಾ ಸಮಾಜಕ್ಕೆ ಆರ್ಥಿಕ ನೆರವು ಘೋಷಿಸಿ ನೀಡಿದರು. ಸದಾ ನಮ್ಮ ಫೌಂಡೇಶನ್ ನಿಮ್ಮ ಸಮಾಜಮುಖಿ ಮತ್ತು ಮಹಿಳಾ ಅಭಿವೃದ್ಧಿಯ ಕಾರ್ಯಕ್ರಮಗಳ ಜೊತೆ ಸದಾ ಭಾಗಿಯಾಗುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸೃಷ್ಟಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ಮಧು ಶಿವಲಿಂಗಯ್ಯ, ಉಪಾಧ್ಯಕ್ಷರಾದ ಪ್ರೇಮ ಪುಟ್ಟರಾಜ್, ಕಾರ್ಯದರ್ಶಿ ಕವಿತಾ, ಫೌಂಡೇಶನ್ನ ಖಜಾಂಚಿ ಶಶಿ ಬೇಬಿ, ಸಂಘಟನಾ ಕಾರ್ಯದರ್ಶಿ ಮೋಹನ್, ಟ್ರಸ್ಟಿಗಳಾದ ಪರಮೇಶ್ವರಪ್ಪ ಇತರರು ಉಪಸ್ಥಿತರಿದ್ದರು.
ಇವತ್ತು ಸ್ವಂತ ಬಲದಲ್ಲಿ ಸಂಘಟಿಸುವುದರ ಮುಖಾಂತರ ಇವತ್ತು ಏನು ನಿರ್ಮಾಣ ಮಾಡಿದ್ದಾರೆ, ಇದು ತುಂಬ ಶ್ಲಾಘನೀಯ ವಿಚಾರ ಅಂತ ನಾನು ಭಾವಿಸ್ತಾ, ಆ ಮುಖೇನ ಸೃಷ್ಟಿ ಮಹಿಳಾ ಏನು ಸಂಘದ ಅಧ್ಯಕ್ಷರಾದ ಮಧು ಅಪ್ಪ ಅವರು ಮತ್ತು ಉಪಾಧ್ಯಕ್ಷರಾದ ಭವಾನಿ ಮೇಡಮ್ರವರು, ವೀಣಾ ಮೇಡಮ್ ಕಾರ್ಯದರ್ಶಿಗಳು, ತಾವೇನು ನೀವೆಲ್ಲ ಇದ್ದೀರಿ, ಕವಿತಾ ಮೇಡಮ್, ತಾವೆಲ್ಲ ಶ್ರಮದ ಫಲವಾಗಿ ಇವತ್ತು ಈ ಒಂದು ಬಿಲ್ಡಿಂಗು ಒಂದು 25-30 ಲಕ್ಷ ರೂಪಾಯಿ ವೆಚ್ಚದ ಬಿಲ್ಡಿಂಗ್ ಎದ್ದು ನಿಂತಿದೆ. ಇದು ಈ ಗ್ರಾಮಕ್ಕೆ, ಈ ಬಡಾವಣೆಗೆ, ಈ ನಗರಕ್ಕೆ ಒಂದು ಹೆಸರನ್ನು ತರ್ತಕ್ಕಂಥ ವಿಷಯ ಅಂತ ನಾನು ಭಾವಿಸ್ತಾ, ನಿಮ್ಮ ಸಂಘದ ಜೊತೆ ಎಂಎಂ ಫೌಂಡೇಶನ್ ಮತ್ತು ನಾನು ನಮ್ಮೆಲ್ಲರ ಆಪ್ತ ಬಳಗ ನಿಮ್ಮ ಜೊತೆಲಿರ್ತೀವಿ ಸದಾ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಅಭಿವೃದ್ಧಿ, ನಿಮ್ಮ ಕ್ಷೇಮಾಭಿವೃದ್ಧಿಯೇ ನಮ್ಮ ಎಂಎಂ ಫೌಂಡೇಶನ್ನ ಒಂದು ಆಶಯ ಅಂತ ಈ ಸಂದರ್ಭ ಭಾವಿಸ್ತಾ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಿಮ್ಮ ಸಹಕಾರ ಮತ್ತು ಹಾಗೆಯೇ ನನ್ನ ಎಂಎಂ ಫೌಂಡೇಶನ್ ವತಿಯಿಂದ ನಿಮಗೆ ಒಂದು ಆರ್ಥಿಕ ಒಂದು ಕಿರು ಸಹಾಯವನ್ನು ನಾನು ನೀಡ್ತೀನಿ. ಜೊತೆಗೆ ಮುಂದೆ ನಿಮ್ಮ ಜೊತೆ ನಾನು ಸದಾ ಇರ್ತೀನಿ.
ಹಿಂದೂ ಭರಣ ಹಿಂದೂ ಪುರಾಣ ಕಾಣೋದು.
ಇದು ಅವತ್ತು ಮಾಡಿಸಿದ್ದ ಇದು. ಸ್ವಲ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.